ಜೀವನ ಎಂದ ಮೇಲೆ ಒತ್ತಡ, ಚಿಂತೆ, ಅನಾರೋಗ್ಯ ಎಲ್ಲವೂ ಸರ್ವೇಸಾಮಾನ್ಯ. ಆದರೆ ಅದನ್ನೇ ಮನಸ್ಸಿನಲ್ಲಿಟ್ಟು ಕೊರಗುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರಗಳು ನಮ್ಮಲ್ಲಿಯೇ ಇರುತ್ತದೆ. ನಾವೆಲ್ಲರೂ ನಮ್ಮ ಬೆಳವಣಿಗೆಗೆ ನಾವು ಹಾಕಿರುವ ಗುರಿ ಮತ್ತು ಉದ್ದೇಶಗಳ ಹಿಂದೆ ಬೀಳುತ್ತೇವೆ. ಆದರೆ ಕೆಲವೊಮ್ಮೆ ಸ್ವಯಂ ಸೀಮಿತಗೊಳಿಸುವ ಆಲೋಚನೆಗಳು ಸ್ವಯಂ ಅನುಮಾನಕ್ಕೆ ಒಳಗಾಗುವಂತೆ ನಮ್ಮನ್ನು ಪ್ರಚೋದಿಸುತ್ತದೆ. ಅದು ಮುಂದೆ ಭಯಕ್ಕೆ ಕಾರಣವೂ ಕೂಡ ಆಗುತ್ತದೆ. ಕನಸುಗಳಿರಲಿ, ಗುರಿ ಇರಲಿ, ಸಾಧನೆ ಮಾಡುವ ಛಲವಿರಲಿ, ಆದರೆ ಅದರ ಹಿಂದೆ ಬಿದ್ದು ನಿಮ್ಮ ಮಾನಸಿಕ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾರೂ ಕೂಡ ನಮ್ಮ ಬಗ್ಗೆ ಕಾಳಜಿ ತೋರಿಸುತ್ತಿಲ್ಲ ಎನ್ನುವ ಕೊರಗನ್ನು ಬಿಟ್ಟುಬಿಡಿ. ಯಾರ್ಯಾಕೆ ನಿಮಗೆ ಕಾಳಜಿ ತೋರಿಸಬೇಕು? ನಿಮ್ಮ ಕಾಳಜಿಯನ್ನು ನೀವು ಖುದ್ದಾಗಿ ತೆಗೆದುಕೊಳ್ಳಿ. ಯಾವುದೇ ಕೆಲಸವನ್ನಾದರೂ ನಿಮಗೆ ಖುಷಿ ಸಿಗುವವರೆಗೂ ಮಾಡಿ. ನಾವೆಲ್ಲರೂ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ವಯಸ್ಸಾಗುವವರೆಗೂ ಕೆಲಸ ಮಾಡಬೇಕು ಎಂಬುದಕ್ಕಿಂತ ಪ್ರೀತಿ ಎಲ್ಲಿಯವರೆಗೆ ಆ ಕೆಲಸದ ಮೇಲೆ ಇರುತ್ತದೆಯೋ ಅಲ್ಲಿಯವರೆಗೆ ಕೆಲಸ ಮಾಡಬೇಕು. ಹೆಚ್ಚಿನ ಜನರು ತಮ್ಮ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಭಯಪಡುತ್ತಾರೆ. ಅದು ಅವರಿಗೆ ಹೊರೆ ಮತ್ತು ಒತ್ತಡವನ್ನುಂಟು ಮಾಡುತ್ತದೆ ಎಂದು ಭಾವಿಸುತ್ತಾರೆ. ಆದ್ದರಿಂದ ಅವರು ತಮ್ಮ ಹೊರೆಯ ಪಾಲನ್ನು ಹೊರುವುದರಿಂದ ದೂರವಿರುತ್ತಾರೆ. ಅದಷ್ಟೇ ಒಳ್ಳೆಯದು. ಒಬ್ಬನು ತನ್ನ ಜವಾಬ್ದಾರಿಗಳಿಂದ ಎಂದಿಗೂ ಕೂಡ ಓಡಿ ಹೋಗಬಾರದು. ಬದಲಿಗೆ ಧೈರ್ಯ ಮತ್ತು ಸಕಾರಾತ್ಮಕ ಆಲೋಚನೆಗಳೊಂದಿಗೆ ಅವುಗಳನ್ನು ಸ್ವೀಕರಿಸಲು ಪ್ರಾರಂಭಿಸಬೇಕು.